ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ನಾನು ನನ್ನತ್ತೆ. ಬನ್ನಿ ಕತೆಯನ್ನು ಪ್ರಾರಂಭಿಸೋಣ. ನನಗೆ ಸುತ್ತಾಟ ಇಷ್ಟ, ಅದರಲ್ಲೂ ನನ್ನ ಅತ್ತೆ ಜೊತೆ ಎಂದರೆ ಇನ್ನೂ ಖುಷಿ. ಅತ್ತೆ ನನ್ನ ಕೈ ಹಿಡಿದು ಕರೆದುಕೊಂಡು ಹೋಗುವುದೇ ಮಜಾ. ರೋಡಲ್ಲಿ ಕೈ ಬಿಟ್ಟು ಬಿಟ್ಟರಂತೂ ಇನ್ನೂ ಖುಷಿ. ನಾವು ಯಾವತ್ತೂ ಬೇಗ ಬೇಗ ನಡೆಯಲ್ಲ, ಆಗಾಗ ಕಾಫಿ ಆಯಿತಾ ಎಂದು ಕೇಳಲು ನಿಲ್ಲುತ್ತೇವೆ. ನಾಯಿಗೆ, ಬೆಕ್ಕಿಗೆ, ಇಲಿಗೆ, ಕಾಗೆಗೆ, ಮರಕ್ಕೆ. ಅತ್ತೆ ಬೀದಿಯಲ್ಲಿ ಬಿದ್ದ ಹೂ ಆರಿಸಿದರೆ ನಾನು ಕಲ್ಲುಗಳನ್ನೆಲ್ಲ ಜೇಬಿಗೆ ಇಳಿಸುವೆ. ದೊಡ್ಡವು, ಚಿಕ್ಕವು, ಗುಂಡಾದವು, ಚಪ್ಪಟೆಯವು. ಅದರಲ್ಲೂ ಪುಟಾಣಿ ಕಲ್ಲುಗಳೇ ಚೆಂದ. ಎಷ್ಟು ಪುಟಾಣಿ ಎಂದರೆ ಜೇಬಲ್ಲಿ ಕಳೆದು ಹೋಗುತ್ತವೆ. ಅಡ್ಡಾಡಿ ವಾಪಸ್ಸು ಬಂದ ಮೇಲೆ ನನ್ನ ಜೇಬುಗಳ ತುಂಬ ಎಲೆ, ಕಲ್ಲು, ಹುಣಸೆ, ಇನ್ನೂ ಏನೇನೋ. ಇವತ್ತು ಅಜ್ಜಿ ನನಗೆ ಬುಟ್ಟಿಯಿಂದ ಒಂದಿಷ್ಟು ಬಟಾಣಿ ಕೊಟ್ಟಳು. ದಿಲೀಪಣ್ಣ ಅವನ ಜಾದೂ ಅಂಗಡಿಯಿಂದ ನನಗೊಂದು ಕ್ಲಿಪ್ಪು ಕೊಟ್ಟ. ನಿರ್ಮಲ್ ಅಕ್ಕ ನಾನು ಎಷ್ಟೋ ದಿನಗಳಿಂದ ಕೇಳುತ್ತಿದ್ದ ಅಂಟು ಕಾಗದ ಕೊಟ್ಟಳು. ಅಂಜುಮ್ ಚಿಕ್ಕಮ್ಮ ಅವರ ದೊಡ್ಡ ಗುಂಡಿಗಳ ಡಬ್ಬಿಯಿಂದ ಈ ಗುಂಡಿ ಕೊಟ್ಟರು. ಮನೆಗೆ ಹೋಗಿ ಜೇಬು ಖಾಲಿ ಮಾಡುವೆ, ಎಲ್ಲವನ್ನೂ ಹಳದಿ ಡಬ್ಬದಲ್ಲಿಡುವೆ. ಚಿಕ್ಕ ಕಲ್ಲು ಸಿಕ್ಕರೆ ಅದನ್ನು ಅತ್ತೆಗೆ ಕೊಡುವೆ.